ಮೊಟ್ಟ ಮೊದಲಿಗೆ ರಾಷ್ಟ್ರದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಎಲ್ಲರಿಗೂ. ಹಾಗೆ ನಾವು ಇಂದು ನಮ್ಮ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿರೋದ್ರಿಂದ ನಮ್ಮ ಯೋಧರನ್ನು, ನಾವು ಕಳೆದುಕೊಂಡ ಎಲ್ಲ ಯೋಧರಿಗಾಗಿ ಪ್ರಾರ್ಥಿಸ್ತಾ, ಈ ಸಮಯವನ್ನು ಅವರಿಗೆ ಅರ್ಪಿಸ್ತಾ, ಅವರನ್ನು ಒಳ್ಳೆ ಇದಾಗಲಿ ಅಂತಂತೇಳಂತ ಹಾಗೂ ದೇಶದ ಭವಿಷ್ಯ ಚೆನ್ನಾಗಾಗಲಿ ಅಂತೇಳಂತ ಎಲ್ಲರನ್ನು ಕೇಳ್ಕೊಳ್ತೇನೆ. Thank you, ವಂದನೆಗಳು.
ಈ ದಿನ ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇಡೀ ನಾಡಿನ ಎಲ್ಲ ಜನತೆಗೂ ಹಾಗೂ ರಾಷ್ಟ್ರದ ಎಲ್ಲ ಜನತೆಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ನಮ್ಮ ಸರ್ ಹೇಳ್ದಾಗೆ ಇಡೀ ದೇಶದ ಜನಕ್ಕೋಸ್ಕರ ಹಾಗೂ ನಮ್ಮ ಯೋಧರು ತುಂಬ ನಮ್ಮ ರಾಜ್ಯಕ್ಕಾಗಿ, ದೇಶಕ್ಕಾಗಿ ಶ್ರಮ ಪಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಈ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮವನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.